ನಾನು ಡಾಕ್ಟರ್ ಆಗಬೇಕು ಅಂತಂದಾಗ ಆಗಕ್ಕಾಗಲಿಲ್ಲ. ನಾನು Mysore ಮೆಡಿಕಲ್ ಕಾಲೇಜ್ ಪಕ್ಕದಲ್ಲೇ ಓದ್ತಾ ಇದ್ದೆ, ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ. ಆಗ ಎಕ್ಸಿಬಿಷನ್ ಬಿಲ್ಡಿಂಗ್ನಲ್ಲಿ ನಡೀತಾ ಇತ್ತು ಹೈಸ್ ಹೈಸ್ಕೂಲು. ನಾವು ಅಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಕ್ಯಾಂಟೀನ್ ಇತ್ತು. ದುಡ್ಡಿದ್ದಾಗ ಮಾತ್ರ ಹೋಯ್ತಿದ್ದೋ ಅಲ್ಲಿಗೆ ಕ್ಯಾಂಟೀನ್ಗೆ. ಯಾವಾಗಲೂ ದುಡ್ಡಿರ್ತಿರ್ಲಿಲ್ಲ ನಮ್ಮಲ್ಲಿ. ತಿಂಗಳು ಮೊದಲಲ್ಲಿ ಸ್ವಲ್ಪ ದುಡ್ಡಿರೋದು, ಆಗ ಹೋಗ್ತಿದ್ದ ಮೆಡಿ ಆಗ ಆಗ ಹತ್ತೊಂಬತ್ತು ಪೈಸೆ ಒಂದು ಮಸಾಲೆ ದೋಸೆ. ಅರವತ್ತೊಂದು ಅರವತ್ತೆರಡರಲ್ಲಿ ನಾನು ಹೈಸ್ಕೂಲಿಗೆ ಬಂದೆ. ಆಗ ಮಸಾಲೆ ದೋಸೆಗೆ ಎಷ್ಟು ಗೊತ್ತಾ ಮಂಜೇಗೌಡ? ಹತ್ತೊಂಬತ್ತು ಪೈಸೆ. ಒಂದು ಸೆಟ್ ದೋಸೆ ಅಂದರೆ ಹನ್ನೆರಡು ಪೈಸೆ. ಹಾಂ, ಎರಡು ಆಣಿ. ಹನ್ನೆರಡು ಪೈಸೆಗೆ ನಾಲ್ಕು ದೋಸೆ ಕೊಡೋರು. ನಾವು ಕಾಫಿ ಕುಡಿದೇನೆ ಇಪ್ಪತ್ನಾಲ್ಕು ಪೈಸೆ ಕೊಟ್ಬಿಟ್ಟು, ನಾಲ್ಕಾಣಿ ಕೊಟ್ಬಿಟ್ಟು ಎರಡು ಸೆಟ್ ದೋಸೆ ತಿಂದ್ಬಿಡ್ತಿದ್ದವು. ಸೊ ಆ ಕಾಲ ಹಂಗಿತ್ತು. ಆಗ ನಾನು ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ನೋಡ್ತಾ ಇದ್ದೆ. ಆಸೆ ಇದ್ದರೂ ಕೂಡ ಸಿಕ್ಕಲಿಲ್ಲ, ಡಾಕ್ಟ್ರ್ ಆಗಲಿಲ್ಲ. ಒಂದು ವೇಳೆ ಡಾಕ್ಟ್ರ್ ಆಗ್ಬಿಟ್ಟಿದ್ರೆ ನಾನು ಚೀಫ್ ಮಿನಿಸ್ಟ್ರೇ ಆಯ್ತಾ ಇರಲಿಲ್ಲ. ಸೊ ಸಿಕ್ಕದೆ ಒಂದು ಒಳ್ಳೇದೇ ಆಯಿತು ಅಂತ ಅನಿಸುತ್ತೆ ನನಗೆ. ಸೊ ಹಂಗಾಗಿ ನಾನು ಬಿ ಎಸ್ ಸಿ ಓದ್ಲಿಕ್ಕೆ ಓದಿದ್ದು. ಹೈಸ್ಕೂಲ್ನಲ್ಲಿ ಅಲ್ಲ, ಪಿ ಯು ಸಿನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ತಗೊಂಡಿದ್ದೆ. ಹಾಗಾಗಿ ನಾನು ನ್ಯಾಚುರಲ್ ಸೈನ್ಸ್ ಓದಬೇಕಾಗಿ ಬಂತು ಡಿಗ್ರಿನಲ್ಲಿ, ಯುವರಾಜ್ ಕಾಲೇಜ್ನಲ್ಲಿ. ಎನಿವೇ, ನಾನು ಡಾಕ್ಟರ್ ಆಗದೆ ಅದು ಒಳ್ಳೆಯದೇ ಆಯಿತು. ರಾಜಕಾರಣದಲ್ಲಿ ಸಮಾಜದ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಈ ಡಾಕ್ಟ್ರ್ ಕೆಲಸಗಳು ಇದೆಯಲ್ಲ.